ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನು ಆರಾಧ್ಯ ಗುರೂಜಿ ಕಡೆಯಿಂದ ಶನಿವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ದ್ವಾದಶಿ ತಿಥಿ. ದ್ವಾದಶಿ ತಿಥಿ ಬೆಳಿಗ್ಗೆ ಎಂಟು ಇಪ್ಪತ್ತೆರಡರವರೆಗೂ ಇರುತ್ತೆ. ಆನಂತರ ಉಪರಿ ತ್ರಯೋದಶಿ ತಿಥಿ ಸ್ಟಾರ್ಟ್ ಆಗುತ್ತೆ. ರೋಹಿಣಿ ನಕ್ಷತ್ರ, ಶುಕ್ರನಾಮ ಯೋಗ, ಬಾಲವಕರಣ ಇದೆ. ಇವತ್ತು ರಾಹುಕಾಲ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತಿನ ಜಾತಕ ಫಲ ವಿಭಾಗದಲ್ಲಿ ಯಾರ ಜಾತಕ ಕಳಿಸಿದೆ, ಅವ್ರ ಸಮಸ್ಯೆ ಏನಂತಕ್ಕಂಥದನ್ನ ನೋಡೋಣ. ಮಹೇಶ್ ಅವರು ಬೆಂಗಳೂರಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ, ಸಂತಾನದಲ್ಲಿ ಅಡೆತಡೆ ಆಗ್ತಾ ಇದೆ, ಮೂರು ಮಕ್ಕಳಾಗಿ ಅಬಾರ್ಷನ್ ಆಗಿದೆ, ನಮ್ಮ ಶ್ರೀಮತಿಯವ್ರದ್ದು ಡೇಟ್ ಆಫ್ ಬರ್ತ್ ಇಲ್ಲ, ನಂದು ಕಳಿಸಿದ್ದೀನಿ, ವಿಚಾರ ಮಾಡಿ ಅಂತ ಕಳಿಸಿದ್ದಾರೆ. ನಮಸ್ಕಾರ ಮಹೇಶ್ ಅವರೇ, ನೀವು ಹುಟ್ಟಿದ ದಿನಾಂಕ ಬಂದು ಹನ್ನೊಂದು ಹತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು, ಎಂಟು ಗಂಟೆ, ಹುಳಿಯಾರಲ್ಲಿ ಜನನ. ಈಗ ನಿಮ್ಗೆ ಶನಿ ದಶೆ ಶನಿ ಭುಕ್ತಿ ಸ್ಟಾರ್ಟ್ ಆಗಿ ಕೇವಲ ಇಪ್ಪತ್ತು ದಿವಸ ಆಗಿದೆ. ಸಂತಾನದ ಬಗ್ಗೆ ನೋಡೋದಾದ್ರೆ ಪಂಚಮ ಸ್ಥಾನ ನೋಡ್ತೀವಿ. ಪಂಚಮ ಸ್ಥಾನಾಧಿಪತಿ ಆರನೇ ಸ್ಥಾನದಲ್ಲಿ ವಕ್ರ ಬುಧನ ಜೊತೆ ಇರೋದ್ರಿಂದ, ಪುತ್ರಕಾರಕ ಗುರು ಬಂದು ದ್ವಿತೀಯದಲ್ಲಿ ಶತ್ರು ಮನೇಲಿ ಇರೋದ್ರಿಂದ, ಮತ್ತೆ ನಿಮ್ ಕುಟುಂಬಕ್ಕೆ ಇರತಕ್ಕಂತ ಸ್ತ್ರೀ ಶಾಪದಿಂದ ನಿಮಗೆ ಸಂತಾನದಲ್ಲಿ ಅಡೆತಡೆ ಆಗ್ತಾ ಇದೆ. ಅಂದ್ರೆ ಕೈಗೆ ಬಂತು ಬಾಯಿಗೆ ಬರ್ತಾ ಇಲ್ಲ ಅನ್ನೋ ರೀತಿ ಆಗಿದೆ. ಒಂದ್ ಮಗು ಮೂರ್ ತಿಂಗಳಿಗೆ, ಇನ್ನೊಂದ್ ಮಗು ಐದ್ ತಿಂಗಳಿಗೆ, ಇನ್ನೊಂದ್ ಮಗು ಆರ್ ತಿಂಗಳಿಗೆ ಆಭಾಷಣ ಆಗಿರ್ತಕ್ಕಂಥದ್ದು ಕಾಣ್ತಾ ಇದೆ. ನೀವು ಒಂದು ಸ್ತ್ರೀ ಶಾಪ ನಿವಾರಣೆ ಮಾಡಿ ಶನಿ ಶಾಂತಿಯನ್ನ ಮಾಡ್ಕೊಂಡ್ರೆ ನಿಮ್ಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಮೇ ತಿಂಗಳ ನಂತರ ನಿಮ್ಗೆ ಒಳ್ಳೆ ಟೈಮ್ ಇದೆ. ಒಳ್ಳೇದಾಗ್ಲಿ ಮಹೇಶ್ವರೇ, ನಮಸ್ಕಾರ. ಯಾರಿಗೆ ಮದ್ವೆ ಲೇಟ್ ಆಗ್ತಾ ಇದೆ, ವಿವಾಹದಲ್ಲಿ ಅಡೆತಡೆ ಆಗ್ತಾ ಇದೆ ಅಂತಕ್ಕಂಥವ್ರಿಗೆ, ಮದ್ವೆ ಆಗಿದೆ, ದಾಂಪತ್ಯದಲ್ಲಿ ನೆಮ್ಮದಿ ಇಲ್ಲ, ಪದೇ ಪದೇ ಮನಸ್ತಾಪ ಆಗ್ತಾ ಇದೆ ಅಂತಕ್ಕಂಥವ್ರಿಗೆ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ವಿಶೇಷವಾಗಿ ಪುರಾಣ ಪ್ರಸಿದ್ಧ ಸ್ವಯಂವರ ಪಾರ್ವತಿ ಪೂಜೆ ಮತ್ತೆ ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕು. ಮೇಷರಾಶಿ. ಮೇಷರಾಶಿ ಇವತ್ತು ಪಂಚಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ ಉತ್ಸಾಹ ಇರುತ್ತೆ. ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ವಹಿಸಿ ಮಾಡ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಆಸ್ತಿ ವಿಭಜನೆ ಮಾಡ್ತಕ್ಕಂಥದ್ದು, ಆಸ್ತಿ ಡಿವೈಡ್ ಮಾಡ್ತಕ್ಕಂಥ ವಿಚಾರದಲ್ಲಿ ಇವತ್ತು ಮುನ್ನಡೆ ಆಗುತ್ತೆ. ಇವತ್ತು ನಿಮ್ಗೆ ಯಾರ ಹತ್ರಾದ್ರು ಸಾಲ ಕೇಳಿದ್ರೆ ಸಾಲ ಸಿಗ್ತಕ್ಕಂಥ, ಸಹಾಯ ಸಿಗ್ತಕ್ಕಂಥ ದಿನ ಆಗಿದೆ. ಸಂಗಾತಿ ಜೊತೆ ಪ್ರವಾಸ ಹೋಗ್ತಕ್ಕಂಥ ದಿನ ಇವತ್ತಾಗುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಮೂರು.
ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮಂದ್ರಿಗೆ ಯಾವ್ದಾದ್ರು ಮಾತು ಕೊಟ್ಟು ಸಿಗಾಕೊಂತೀರಾ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಹಣದ ಸಹಾಯ ಮಾಡ್ತೀನಿ, ಆಸ್ತಿ ನಿಂಗೆ ಬರ್ಕೊಡ್ತೀನಿ, ಆಸ್ತಿ ವಿಚಾರದಲ್ಲಿ ಎಲ್ಲ ಆಗುತ್ತೆ ಅನ್ನೋ ವಿಚಾರದಲ್ಲಿ ಸ್ವಲ್ಪ ಮಾತು ಕೊಟ್ಟು ಸಿಗಾಕೊಂತಕ್ಕಂಥದ್ದಾಗುತ್ತೆ, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಅಣ್ಣದಿಂದ ಅಣ್ಣ ತಮ್ಮಂದ್ರಿಂದ ಸ್ವಲ್ಪ ಹಣದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಹೊಸ ವಾಹನ ಖರೀದಿಗೆ ಶುಭ ದಿನ. ಕಂಪ್ನಿಲಿ ಕೆಲಸ ಮಾಡ್ತಕ್ಕಂಥ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಆಯುಧಗಳಿಂದ, ಮಿಷಿನಿಂದ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಸ್ತ್ರೀಯರಿಗೆ ಇವತ್ತು ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಆಗುತ್ತೆ. ಆಭರಣ ವ್ಯಾಪಾರಿಗಳಿಗೆ, ಜ್ಯುವೆಲ್ಲರಿ ಶಾಪ್ ಅವರಿಗೆ, ಆಚಾರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಎಲ್ ಬೇಕು ಅಲ್ಲಿ ಊಟ ಮಾಡಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥ ಸಂಭವ ಇದೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಚೀಟಿ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದಾಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗುತ್ತೆ. ವಾಹನ ರಿಪೇರಿಯಿಂದ ಇವತ್ತು ಅಧಿಕ ಖರ್ಚಾಗ್ತಕ್ಕಂಥದ್ದಾಗತ್ತೆ. ಇವತ್ತು ಸ್ತ್ರೀಯರಿಗೆ ಪೆಟ್ಟಾಗುವ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಲಾಸ್ ಆಗ್ತಕ್ಕಂಥ ಸಂಭವ ಇದೆ. ರೈತರಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಹಣದ ವಿಚಾರದಲ್ಲಿ ಸ್ವಲ್ಪ ಇವತ್ತು ನಿಮ್ಗೆ ಲಾಭ ಆಗುತ್ತೆ. ಬರ್ಬೇಕಂತ ಹಣ ಬರುತ್ತೆ. ಸ್ಯಾಲ್ರಿ ಬಂದಿಲ್ಲ ಅಂದ್ರೆ ಸ್ಯಾಲ್ರಿ ಕೈ ಸೇರತಕ್ಕಂತ ಶುಭ ದಿನ ಆಗಿದೆ. ದುಂದು ವೆಚ್ಚದಿಂದ ಹಣದ ಸಮಸ್ಯೆ ಆಗುತ್ತೆ. ಸ್ತ್ರೀಯರಿಂದ ಸ್ವಲ್ಪ ಇವತ್ತು ಅಧಿಕ ಹಣ ಖರ್ಚಾಗ್ತಕ್ಕಂಥದ್ದಾಗತ್ತೆ. ಸಾಕು ಪ್ರಾಣಿಗಳ ಮಾರಾಟದಿಂದ ನಷ್ಟ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ರೋಗ ಭಯ ಕಾಡಬಹುದು, ಎಚ್ಚರಿಕೆಯನ್ನ ವಹಿಸಿ. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಸಿಗ್ತಕ್ಕಂಥ ದಿನ ಆಗಿದೆ. ಸುದ್ದಿ ಮಾಧ್ಯಮದವರಿಗೆ ಪತ್ರಿಕಾದಲ್ಲಿ ಕೆಲಸ ಮಾಡ್ತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಕೃಷಿ ಜಮೀನ್ ಮಾರಾಟದಿಂದ ಲಾಭ ಆಗುತ್ತೆ. ತಾಯಾರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಎರಡನೇ ವಿವಾಹಕ್ಕೆ ಹುಡುಕ್ತಾ ಇದ್ರೆ ಎರಡನೇ ವಿವಾಹ ಸೆಟ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಬಟ್ಟೆ ವ್ಯಾಪಾರಗಳಿಗೆ ಇವತ್ತು ಲಾಭದ ದಿನ ಆಗಿದೆ. ಇವತ್ತು ಬರ್ಬೇಕಾದಂತ ಹಣ ಬರುತ್ತೆ. ಬಂಧುಗಳನ್ನ, ಇಷ್ಟ ಮಿತ್ರರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಡೆಂಟಿಸ್ಟ್ಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಲಾಭಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಜಯ ಸಿಗ್ತಕ್ಕಂಥದ್ದಾಗುತ್ತೆ. ಎಲ್ಲ ಕೆಲಸ ಕಾರ್ಯದಲ್ಲಿ ಇವತ್ತು ಯಶಸ್ಸು ಕೀರ್ತಿ ಸಿಗುತ್ತೆ. ಕೋರ್ಟ್ ವಿಚಾರದಲ್ಲಿ ಮುನ್ನಡೆ ಆಗುತ್ತೆ. ಯಾರೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಇವತ್ತು ಲಾಭ ಸಿಗುತ್ತೆ. ಮನೆಯಲ್ಲಿ ನೆಮ್ಮದಿ ವಾತಾವರಣ ಇವತ್ತು ಇರುತ್ತೆ. ಇವತ್ತು ಮಕ್ಕಳ ಜೊತೆ ಕುಟುಂಬದ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಹೊಸ ವಸ್ತು ಖರೀದಿಗೆ ಶುಭ ದಿನ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು. ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಪಿತ್ರಾರ್ಜಿತ ಆಸ್ತಿಯಲ್ಲಿ ಮೋಸ ಆಗತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದಾಗುತ್ತೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಹಿನ್ನಡೆ ಆಗುತ್ತೆ. ಬರಬೇಕಾದಂತ ಹಣ ಬರೋದಿಲ್ಲ. ಅಣ್ಣ ತಮ್ಮದ ಜೊತೆ ವಾದ ವಿವಾದ ಆಗ್ತಕ್ಕಂಥದ್ದಾಗುತ್ತೆ. ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ಕೆಲಸದ ಜಾಗದಲ್ಲಿ ಸ್ತ್ರೀಯರ ಜೊತೆ ಜಗಳ ಆಗುವಂತಹ ಸಂಭವ ಇದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎಂಟು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಮದುವೆ ವಿಚಾರದಲ್ಲಿ ಮುನ್ನಡೆ ಆಗುತ್ತೆ. ಮದುವೆ ಫಿಕ್ಸ್ ಆಗತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗುತ್ತೆ. ಕಟ್ಟಡ ಕಾರ್ಮಿಕರಿಗೆ ಇವತ್ತು ಲಾಭದ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ಹೋಮ್ವರ್ಕ್ ಭಯ ಕಾಡಬಹುದು. ಸ್ತ್ರೀಯರಿಗೆ ಇವತ್ತು ಬೆನ್ನು ನೋವಿನ ಸಮಸ್ಯೆ ಕಾಡ್ತದೆ. ಇವತ್ತು ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ದುಷ್ಟದೋಷದ ಸಮಸ್ಯೆ ಆಗುತ್ತೆ. ಇವತ್ತು ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಏಳು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಷಷ್ಠಮ ಸ್ಥಾನದಲ್ಲಿ ಇರೋದ್ರಿಂದ ಸಂಬಂಧಿಕರ ಜೊತೆ ಸಂಬಂಧಿಕರ ಕಡೆಯಿಂದ ಹಣದ ವಿಷಯಕ್ಕೆ ಮನಸ್ತಾಪ, ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಮದುವೆ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ಫಿಕ್ಸ್ ಆಗಿರ್ತಕ್ಕಂಥ ಮದುವೆ ಮುರಿದು ಬೀಳ್ತಕ್ಕಂಥ ಸಂಭವ ಇದೆ. ಅಪಘಾತ ಭವ ಇವತ್ತು ಕಾಡುತ್ತೆ. ಸಾಲಗಾರರ ಕಾಟದಿಂದ ಸ್ವಲ್ಪ ಇವತ್ತು ಮನಸ್ಸಿಗೆ ಅಶಾಂತಿ ಇರ್ತಕ್ಕಂಥದ್ದಾಗತ್ತೆ. ಮನೆಯಲ್ಲಿ ಹೆಣ್ಮಕ್ಳಿಗೆ ಆರೋಗ್ಯ ಸಮಸ್ಯೆ ಕಾಡುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಶುಭ ದಿನ ಆಗಿದೆ. ರೈತರಿಗೆ ಬೆಳೆದಂತ ಬೆಳೆಯಿಂದ ಇವತ್ತು ನಷ್ಟ ಆಗ್ತಕ್ಕಂಥದ್ದಾಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಏಳು. ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಮೂರನೇ ವ್ಯಕ್ತಿಯಿಂದ ಗಂಡ ಹೆಂಡತಿ ನಡುವೆ ಮನಸ್ತಾಪ, ಜಗಳ ಬರುತ್ತೆ. ಸ್ನೇಹಿತರಿಂದ ಹಣದ ವಿಷಯದಲ್ಲಿ ಮೋಸ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಬಟ್ಟೆ ವ್ಯಾಪಾರಿಗಳಿಗೆ, ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಇವತ್ತು ಶುಭ ದಿನ ಆಗಿದೆ. ಇವತ್ತು ಮಕ್ಕಳುಗಳಿಗೆ ಹೊಸ ವಸ್ತು ಕೊಡಿಸ್ಬೇಕು ಅಂತಂದ್ರೆ ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಶುಭ ಸಂಖ್ಯೆ ಬಂದು ಐದು. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ವಾಹನ ಖರೀದಿಗೋಸ್ಕರ ಸಾಲ ಮಾಡ್ತಕ್ಕಂಥ ದಿನ ಆಗತ್ತೆ. ಮನೆಯಲ್ಲಿ ರೋಗ ಭಯ ನಿವಾರಣೆ ಆಗತ್ತೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗುತ್ತೆ. ಸ್ತ್ರೀಯರಿಗೆ ಇವತ್ತು ಕೆಲಸದಲ್ಲಿ ಲಾಭ ಸಿಗ್ತಕ್ಕಂಥದ್ದಾಗತ್ತೆ. ರೈತರಿಗೆ ಇವತ್ತು ಕೃಷಿ ಜಮೀನಿಂದ ಲಾಭ ಬರುತ್ತೆ. ಇವತ್ತು ಪೇಂಟಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ, ಪೇಂಟ್ ತಯಾರು ಮಾಡ್ತಕ್ಕಂಥವ್ರಿಗೆ ಲಾಭದ ದಿನ ಆಗಿದೆ. ಇವತ್ತು ಸಾಕು ಪ್ರಾಣಿಗಳ ತರಲಿಕ್ಕೆ ಶುಭ ದಿನ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಒಂದು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಆಸ್ತಿ ಮನೆ ವಿಚಾರಕ್ಕೆ ಅಣ್ಣ ತಮ್ಮಂದ್ರ ಜೋಡುವೆ ಮನಸ್ತಾಪ ಆಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಮನೆ ಬದಲಾವಣೆ ಮಾಡ್ತಕ್ಕಂಥ ಸಂಭವ ಇದೆ. ಕೆಲಸ ಜಾಗದಲ್ಲಿ ಇವತ್ತು ನಿಮ್ಮ ಜೊತೆ ಕೆಲಸ ಮಾಡ್ತವ್ರ ಕಡೆಯಿಂದ ಸ್ವಲ್ಪ ಹಣದ ವಿಷಯಕ್ಕೆ ಸಮಸ್ಯೆ ಆಗುತ್ತೆ. ಸ್ತ್ರೀಯರಿಗೆ ಇವತ್ತು ಬಟ್ಟೆ ಖರೀದಿಯಿಂದ ನಷ್ಟ ಆಗ್ತಕ್ಕಂಥದ್ದಾಗತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ವಾಹನದಿಂದ ತೊಂದರೆ ಆಗುತ್ತೆ. ವಾಹನ ರಿಪೇರಿಯಿಂದ ಅಧಿಕ ಖರ್ಚಾಗುತ್ತೆ. ಬಟ್ಟೆ ವ್ಯಾಪಾರಿಗಳಿಗೆ, ಒಡವೆ ವ್ಯಾಪಾರಿಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಔಷಧಿ ತಯಾರು ಮಾಡ್ತಕ್ಕಂಥವ್ರಿಗೆ, ಮೆಡಿಕಲ್ನವ್ರಿಗೆ ಇವತ್ತು ಅತ್ಯಂತ ವ್ಯಾಪಾರ ಆಗ್ತಕ್ಕಂಥ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎರಡು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.